ಹುಬ್ಬಳ್ಳಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಚೇರಿಗೆ ಆಗಮಿಸಿದ ರಾಜ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ನಿರ್ದೇಶಕರಿಗೆ ಆಹಾರ ಧಾನ್ಯ ವರ್ಧಕ ಸಂಘಕ್ಕಿದಿಂದ ಸನ್ಮಾನಿಸಿದರು. ನಂತರ ನಮ್ಮ ಸಂಘಕ್ಕೆ ಸಿಎ ನಿವೇಶನ ಮಂಜೂರು ಮಾಡಬೇಕು ಎಂದು ಮನವಿ ಪತ್ರವನ್ನು ಸಲ್ಲಿಸಿದರು.
From Bangalore, everybody from other APMC, ಅವರಿಗೆಲ್ಲ ಎಲ್ಲರಿಗೂ ವ್ಯವಸ್ಥೆ ಮಾಡ್ತಾರೆ. ಸೊ ಒಂದು ಯೂನಿಕ್ ಆಗಿ ಎಲ್ರಿಗೂ ಅನುಕೂಲ ಆಗುವಂಗೆ ಮಾಡ್ತೀವಿ. ನಮ್ಮ ಸ್ವಂತ ಸಂಘ ಬಳಕೆಗೆ ಈಗ ಪ್ರತಿ ತಿಂಗಳಲ್ಲಿ ಒಂದು ಮೂರರಿಂದ ನಾಲ್ಕು ಮೀಟಿಂಗ್ ಮಾಡ್ಬೇಕು. ಯಾರೋ ಮೀಟಿಂಗ್ ಮಾಡೋಕೆ ನಮಗೆ ಯಾವುದೇ ಅದನ್ನು ನಾವು ಕಟ್ಕೊಂಡು
15 ವರ್ಷ ಸರ್ ಬಂದು ಈ ಕಡೆ ನಾವು ವ್ಯಾಪಾರಸ್ಥರು ಒಂದು 15 ಇಯರ್ಸ್ ಶಿಫ್ಟ್ ಆಗಿ ಮುಂಚೆ ಈ ಕಡೆ. ಸರ್, ಅದೊಂದು ವೈಟ್ ಒಂದು ಸರ್, ಇದು ಮಾಡ್ತೀವಿ ಸರ್. ಅದು ಇದು 50% ಕನ್ಸೆಷನ್ ಬರುತ್ತೆ ಸರ್.
ಆ ಪ್ಯಾರಾಮೀಟರ್ಸ್ ಹೆಂಗೆ ನೋಡ್ಕೊಂಡ್ಬಿಟ್ಟಿಲ್ಲ. We look to the parameters, how exactly they are awarded. So if it's possible in the parameters, try to reduce that. There is a standard formula in the act itself. So act ಅನ್ನು ವೈಲೇಟ್ ಮಾಡಕ್ ನಮ್ಗೆ ಏನು ಪವರ್ಸ್ ಇಲ್ಲ. It's framed by the house legislation ಮಾಡಿರ್ತಾರೆ.
ತಮ್ಮ ಹಂತದಲ್ಲಿ ಏನಿದೆ ಅದನ್ನು ಮಾಡಿಕೊಟ್ರೆ.
Whatever is possible within our limits, will try to do it.
ಒಂದ್ಸರಿ ಬೆಂಗಳೂರಿಗೂ ಬರ್ತೀವಿ ಸರ್. ಅದನ್ನ ನೀವು ಅಪ್ರೂವಲ್ ಕೊಡೋ ಟೈಮಿಗೆಲ್ಲ ನಾವು ಸೆಕ್ರೆಟರಿ ಅವ್ರು ಯಾವಾಗೆಲ್ಲ ಇರ್ತಾರ ಅಂತ ನೋಡ್ಕೊಂಡು ಒಂದ್ಸರಿ ಬರ್ತೀವಿ ತಮ್ಮ ಅಲ್ಲಿ ಮಾಡ್ತೀವಿ.
ಬನ್ನಿ.
Sir, as soon as possible, sir, please sir.
Right, okay.
ಆಹಾರ ಧಾನ್ಯ ವರ್ಧಕ ಸಂಘದ ಮುಖಂಡರಾದ ಚೆನ್ನು ಹೋಸಮನಿ ಮಾತನಾಡಿ, ಸರ್ಕಾರ ನಮ್ಮ ನಮ್ಮ ಸಂಘಕ್ಕೆ ನಿವೇಶನ ಮಂಜೂರು ಮಾಡಿದರೆ ಉತ್ತಮ ಸಭಾಭವನಕ್ಕೆ ನಿರ್ಮಿಸಿ ವ್ಯಾಪಾರಸ್ಥರಿಗೆ ಹಾಗೂ ಕಾರೋನಾ ಮತ್ತು ಹಮಾಲರಿಗೆ ಅನುಕೂಲವಾಗುವಂತೆ ಮಾಡುವ ಗುರಿಯನ್ನು ಇಟ್ಟುಕೊಂಡಿದ್ದೇವೆ ಎಂದರು.
ಇವತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ, ನಮ್ಮ ಏನು ಬಸವೇಶ್ವರ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಮರಗೋಳ ಹುಬ್ಬಳ್ಳಿ ಅಂತ ಏನಿದೆ ಹೇಳ್ತೀರಿ, ಈ ಆವರಣದಲ್ಲಿ ನಮಗೆ ವ್ಯಾಪಾರಸ್ಥರು ಆಹಾರ ಧಾನ್ಯ ವರ್ತಕರ ಸಂಘದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬುರಟ್ಟಿಯವರ ನೇತೃತ್ವದಲ್ಲಿ ನಾವು ಅವರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ನಾವಿಲ್ಲಿ ಒಳಗಡೆ ಬಂದು 15 ವರ್ಷ ಕಾಲ ಆಯಿತು. ಈ 15 ವರ್ಷದ ಒಳಗಡೆ ನಾವು ಸುಮಾರು ಒಂದು 400ರಿಂದ 450 ಜನ ವ್ಯಾಪಾರಸ್ಥರಿದ್ದೀವಿ. ಪ್ರತಿಯೊಬ್ಬರು ಪ್ರತ್ಯೇಕವಾಗಿ ಏನಾದರೂ ಒಂದು ಮೀಟಿಂಗ್ ಮಾಡಬೇಕಾದಾಗ ಅಥವಾ ನಮ್ಮ ಅಂಗಡಿಯಲ್ಲಿರುವಂಥ ಕಾರ್ಮಿಕರೇನಾದರೂ ತಮ್ಮ ಸಣ್ಣ ಪುಟ್ಟ ಫಂಕ್ಷನ್ಗಳ ಮಾಡಬೇಕಾದ್ರೆ ಮತ್ತು ಹಮಾಲರ ವರ್ಗ ಅಂದ್ರೆ ಏನು ಕಾರ್ಮಿಕರಲ್ಲಿ ಹಮಾಲರು ಒಬ್ಬರು ಬರ್ತಾರೆ, ಹಮಾಲರ ವರ್ಗ ಏನೈತಿ ಅವರು ಕೂಡ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ಬಿಲ್ಡಿಂಗ್ ಅನ್ನೋದು ಏನಾದರೂ ಬೇಕು. ನಾವು ವ್ಯಾಪಾರಸ್ಥರಾಗಿ ಅವರ ಕಾಳಜಿ ಇಟ್ಕೊಂಡು ಮುಂದೆ ನಮಗೊಂದು 7 ಗುಂಟೆ ಜಾಗ CA ಲ್ಯಾಂಡನ್ನು ಕೊಟ್ಟರೆ ನಾವು ಅದನ್ನು ಭಾಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟು ನಮ್ಮ ಜೊತೆಗಿರುವಂಥ ಕಾರ್ಮಿಕರು ಏನಿದ್ದಾರೆ ಅಂದರೆ ನಾನು ಈಗ ಏನು ಹೇಳಿದೆ, ಅವರು ಕಾರ್ಕುನ್ರಾಗಿರ್ಬೋದು ಅಥವಾ ಹಮಾಲರಾಗಿರ್ಬೋದು, ಕಾರ್ಮಿಕ ವರ್ಗಕ್ಕೆ ಒಂದು ಕಾರ್ಯಕ್ರಮ ಮಾಡ್ಕೊಳಕ್ಕೆ ಕುತ್ಕೊಳಕ್ಕೆ ಒಂದು ಫ್ರೀಯಾಗಿ ಅವ್ರಿಗೊಂದು ನೆರಳು ಮಾಡಿ ಕೊಟ್ರೆ ಅವ್ರ ಮುಂದೆ ಅವ್ರಿಗೂ ಕೂಡ ಈ ಖರ್ಚು ಅಂತ ಏನು ಹೇಳ್ತೀವಿ ಅದ್ರ ಖರ್ಚಿನೊಳಗೂ ಕೂಡ ಅವ್ರು ಪ್ರತಿ ತಿಂಗಳು ಮಾಡುವಂಥ ತಗೊಳ್ಳುವಂಥ ಪಗಾರದೊಳಗೆ ಅದು ಯಾವುದೂ ಅವರಿಗೆ ಹೊರೆ ಆಗೋದಿಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವ್ರಿಗೊಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಇದ್ರ ಜೊತೆ ಜೊತೆಗೆ ನಮಗೆ ಸಣ್ಣ ಪುಟ್ಟ ಬೇಡಿಕೆಗಳದಾವ. ಏನು ಸರ್ಕಾರ ಬದಲಾಯಿತು, ಈ ಸರ್ಕಾರ ಬದಲಾದ ಮೇಲೆ ಸಾಕಷ್ಟು ಕಾನೂನುಗಳನ್ನು ಬದಲಿ ಮಾಡಿದ್ದಾರೆ. ಇವರು ಸರ್ಕಾರದ ವಿಚಾರಗಳು ಏನಿದಾವ ಅವನ್ನೆಲ್ಲ ವ್ಯಾಪಾರಸ್ಥರ ಜೊತೆ ಸರಿಯಾಗಿ ಸಮಾಲೋಚನೆ ಮಾಡಿ, ಒಂದು ಬಿಟ್ಟು ಎರಡು ಸಲ ಒಂದು ಸಭೆಗಳನ್ನು ಮಾಡಿ, ಏನು ಕುಂದು ಕೊರತೆಗಳನ್ನ ಅದಾವ ನಮ್ಮ ಕಡೆಯಿಂದ ತಗೊಂಡು ಆಮೇಲೆ ನೀವು ಹೊಸ ಕಾನೂನು ರಚನೆ ಮಾಡ್ರಿ, ಬೇಡ ಅನ್ನಂಗಿಲ್ಲ. ನೀವು ಅಲ್ಲಿ ದಿಢೀರಾಗೆ AC ಒಳಗೆ ಕೂತ್ಕೊಂಡು ಒಂದು ಯಾವ್ದಾದ್ರು ಕಾನೂನನ್ನು ರಚನೆ ಮಾಡಿದ್ದೇ ಆದ್ರೆ, ಈಗ ನೀವು ಒಂದು ನಮ್ಮ ಮೇಲೆ ಏನೋ ಒಂದು ಹೊರೆ ಹಾಕ್ತೀರಿ ನೀವು. ಆ ಹೊರೆಯನ್ನು ನಮ್ಮ ವ್ಯಾಪಾರಸ್ಥರ ನಮ್ಮ ಮನೆಯಿಂದ ತಂದು ಕೊಡ್ತೀವಾ? ಇಲ್ಲ, ನಾವು ನಮ್ಮ ಮನೆಯಿಂದ ತಂದು ಕೊಡೋದಿಲ್ಲ. ನೀವೇನ್ ನಮ್ಮ ಮೇಲೆ ಹೊರೆ ಹಾಕ್ತೀರಿ, ನಾವು ಅದರ ಹೊರೆನ ನಾವು ರೈತರ ಮೇಲೆ ಹಾಕ್ತೀವಿ. ನಾವು ರೈತರ ಮೇಲೆ ಹೊರೆ ಹಾಕ್ತೀವಿ, ಇಲ್ಲ ಎಂಡ್ ಯೂಸರ್ಸ್ ಅಂತ ಏನ್ ಹೇಳ್ತೀರಿ, ಕಡೆಯು ಕೊಟ್ಟ ಕಟ್ ಅಂದ್ರೆ ಕಡೆ ಕೊನೆಯ ಮನುಷ್ಯ ಯಾರದನ್ನ ಉಪಯೋಗಿಸ್ತಾರ ವಸ್ತುಗಳನ್ನ, ತಿನ್ನುವಂತ ವಸ್ತು ಅವ್ರ ಮೇಲೆ ಹಾಕ್ತೀವಿ. ಹೀಗಾಗಿ ನಾವು ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, 1966ರಾಗಿ ಇಲ್ಲಿ ಏನು ಆಕ್ಟ್ ಬಂದಿತ್ತು, ಇದನ್ನ ರೈತರಿಗಾಗಿ ಏನೋ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ರಿ ನೀವು, ಇದು ನೋ ಪ್ರಾಫಿಟ್ ನೋ ಲಾಸ್ ಅಂತ ಹುಟ್ಟಾಕಿದ್ರಿ. ಪ್ರತಿಯೊಂದು ಕಾನೂನು ಮಾಡುವಾಗ ಒಂದು ರೈತರ ವರ್ಗ, ಒಂದು ಕಾರ್ಮಿಕ ವರ್ಗ, ಒಂದು ವ್ಯಾಪಾರಸ್ಥರ ವರ್ಗ, ಈ ಮೂರೂ ವರ್ಗದವರನ್ನ ತಾವು ನಮ್ಮನ್ನ ಸಭೆಯಲ್ಲಿ ಸೇರಿಸಿಕೊಂಡು ಚರ್ಚೆಗಳನ್ನು ಮಾಡಿ ಮೂರೂ ಮಂದಿ ಪೂರಕವಾಗಿ ಆಗಿರ್ಬೇಕು ಮತ್ತು ಅವರಿಗೆ ನಮ್ಮ ಸರ್ಕಾರಕ್ಕೂ ಒಳ್ಳೇದಾಗಿರ್ಬೇಕು. ಅಂಥದ್ದೊಂದು ಯೋಜನೆಯಲ್ಲಿ ಅಂಥದ್ದೊಂದು ಕಾನೂನನ್ನು ತರಬೇಕು. ತಾವು ಎಲ್ಲೋ ಕುತ್ಕೊಂಡು ಕಾನೂನು ಮಾಡಿದ್ರೆ ಅದು ಯಾರಿಗಾದ್ರೂ ಒಂದು ರೀತಿಯಿಂದ ಎಫೆಕ್ಟ್ ಆಗ್ತೈತಿ, ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಎಫೆಕ್ಟ್ ಆಗ್ತೈತಿ ಅನ್ನುವಂಥ ಉದ್ದೇಶ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಇನ್ನು ಮುಂದೆ ಬರುವಂಥ ದಿವಸದೊಳಗೆ ನಮ್ಮ ಜೊತೆ ಅವರು ಎಲ್ಲ ರೀತಿಯಿಂದ ಹೊಂದ್ಕೊಳ್ಳಿ ಅಂತ ಹೇಳಿ ತಮ್ಮ ಮುಖಾಂತರ ನಾವು ಕೊಟ್ಟಿದ್ದ ಮನವಿ ಏನಿದೆ, ಇದು ಮನವಿ ಕೇವಲ ಒಂದು ಬಿಲ್ಡಿಂಗಿಗೆ ಏನ್ CA land ಐತಿ, ಆ CA ಲ್ಯಾಂಡಿಗೆ ಮಾತ್ರ ನಾವು ಈಗ ಕೇಳಿದ್ವಿ. ಈಗ ಅದು ನಾ ಹೇಳಿದೆ ನಿಮ್ಗೆ, ಈಗಾಗಲೇ ಹೇಳಿದೆ, ಎಲ್ಲರಿಗೂ ಅನುಕೂಲ ಆಗುವಂಗ. ನಾಳೆ ಅವ್ರ ಮುಂದೆ ಆಫೀಸರ್ಸ್ ಬಂದ್ರು ಕೂಡ ಬಹಳ ಚೆನ್ನಾಗಿ ಅವ್ರಿಗೂ ನಾವೆಲ್ಲ ವ್ಯಾಪಾರಸ್ಥರು ಕೂಡಿ ಕೆಲವೊಂದಿಷ್ಟು ರೂಮ್ಸ್ ಕಟ್ಟಿ ಕೊಡ್ತೇವೆ. ಅವ್ರು ಎಲ್ಲೋ ಹೋಗಿ ಲಾಜ್ನಾಗಿದ್ದು ಅಲ್ಲಿಂದ ಇಲ್ಲಿವರೆಗೆ ಬರೋದು ಅವ್ರಿಗೂ ತೊಂದರೆ ಆಗಬಾರ್ದು. ನಾಳೆ ಅವ್ರಿಗೂ ಅನುಕೂಲ ಆಗುವಂಗ ಒಂದು ಚಲೋ ಚಲೋ ಇವನ್ ಕಟ್ತೀವಿ, ರೂಮ್ಸ್ ಕಟ್ತೀವಿ, ಅವ್ರಿಗೂ ಕೂಡ ನಾವು ಉಚಿತವಾಗಿ ಕೊಡ್ತೀವಿ.
ಅಂದ್ರೆ ವ್ಯಾಪಾರಸ್ಥರೇ ಕಟ್ತೀರಾ ಏನಾರು?
ನಾವೇ ವ್ಯಾಪಾರಸ್ಥರು ಕಟ್ತೀವಿ, ನಾವೆಲ್ಲ ವ್ಯಾಪಾರಸ್ಥರು ಗಟ್ಟಿದೀವಿ ಸರ್, ಎಲ್ಲರಿಗೂ ಸಹಾಯ ಮಾಡಕ್. ನಮಗೆ ಯಾರು ಸಹಾಯ ಮಾಡೋರಿಲ್ಲ. ನಮಗೆ ಇಲ್ಲ ದೇಶದ ಬೆನ್ನೆಲುಬ ರೈತ, ನಾವು ಅಗದಿ 100ಕ್ಕೆ 100 ಹೋಗ್ತೇವೆ. ಬರೇ ದೇಶದ ಬೆನ್ನೆಲುಬಲ್ಲ, ನಮ್ಮ ವ್ಯಾಪಾರಸ್ಥರ ಬೆನ್ನೆಲುಬರು ಕೂಡ ರೈತ. ಆದ್ರೆ ಅದರ ಜೊತೆ ಜೊತೆಗೆ ಅಧಿಕಾರಿ ವರ್ಗ ಕೂಡ ನಮ್ಮ ಬೆನ್ನೆಲುಬಾಗ್ಬೇಕು. ಅಂದ್ರೆ ನಮಗೆ ಎರಡು ಈಗ ಒಂದು ಚಕಡಿ ಹೋಗ್ಬೇಕಾದ್ರೆ ಎರಡು ಕಡೆ ಆಜುಬಾಜು ಎರಡು ಜೋಡಿ ಎತ್ತಿದ್ರ ನಡೀತಿದ್ರಿ, ಒಂದ್ ಹತ್ರ ಎತ್ತು ಕಟ್ಟಿದ್ರೆ ನಡೆಯಂಗಿಲ್ಲ. ಹೀಗಾಗಿ ನಾವು ಎಲ್ಲರಲ್ಲಿ ವಿನಂತಿ ಮಾಡ್ಕೊಂತೀವಿ ಅಂದ್ರೆ ನಾವ್ ಎಲ್ಲಾ ಮಾಡೋಕ್ ವ್ಯಾಪಾರಸ್ಥನ ಹೃದಯ ಬಹಳ ದೊಡ್ಡದು. ಈಗ ಯಾರ್ದೋ ಮನಿಯೊಳಗ ನನ್ನ ಹತ್ರ ಒಂದ್ 100 ಮಂದಿ ಕೆಲಸ ಮಾಡ್ತಾರಂದ್ರೆ ಎಲ್ಲಾರ ಮನಿದಾಗ ಏನ ಅವ್ರ ಮನಿಯೊಳಗ ಸತ್ರ ನಾವು ಕೊಡ್ತೀವಿ ಅಡ್ವಾನ್ಸ್ ರೊಕ್ಕ, ಅವ್ರ ಮನಿಯೊಳಗ ಹುಡುಗರು ಸ್ಕೂಲಿಗೆ ಕಲಿಸ್ಬೇಕಾದ್ರೆ ಅಡ್ವಾನ್ಸ್ ನಮ್ ಕಡೆ ರೊಕ್ಕ ತಗೋತಾರ. ನಮಗಲ್ಲೇನೋ ನಾವು ಚೆಕ್ ಸೈನ್ ಮಾಡಿಸ್ಕೊಳೋದಿಲ್ಲ, ಅವ್ರ ಕಡೆ ಬ್ಯಾಂಕ್ನವ್ರು ಮಾಡಿಸ್ಕೊಂಡಂಗೆ. ಹೀಗಾಗಿ ಅವರು ನಮ್ಮಲ್ಲಿ ದುಡಿಯೋರಿಗೂ ನಾವು ಗಟ್ಟಿಯಾಗಿ ನಾವ ತಂದೆ ತಾಯಿ ಅವರಿಗೆ, ಅವು ನಮ್ಮ ಮಕ್ಕಳಿದ್ದಂಗೆ, ಮತ್ತೆ ಅವ್ರು ನಮಗೆ ಹೆಲ್ಪ್ ಮಾಡಿರ್ತಾರೆ, ನಾವು ಹೆಲ್ಪ್ ಮಾಡೋದು. ಇದೊಂದು ಏನೋ ಕೊಂಡಿದ್ದು ಜೀವನದಾಗ, ಜೀವನ ನಡೆಯೋಕೆ ಒಂದು ಕೊಂಡಿದೆ. ಹಿಂಗಾಗಿ ನಾವೆಲ್ಲರೂ ಕೂಡಿ ಬಾಳೆ ಮಾಡ್ಬೇಕಾಗೈತಿ. ಇದ್ರ ರೀತಿ ನಮ್ಗೆ ವ್ಯಾಪಾರಸ್ಥರು ಕೂಡ, ವ್ಯಾಪಾರಸ್ಥರಿಗೆ ಈ ಅಧಿಕಾರಿ ವರ್ಗ ಕೂಡ ನಮಗೆ ಬಹಳ ಸಪೋರ್ಟ್ ಮಾಡ್ಬೇಕಾಕತಿ ಪ್ರತಿಯೊಂದು ಹಂತದೊಳಗೆ. ಅದು ಸ್ವಲ್ಪ ಕುಂಡ ಕೊರತೆ ಐತಿ, ಅದನ್ನ ಅವರು ನಮಗ ತೃಪ್ತಿ ಮಾಡಿದ್ರೆ ವ್ಯಾಪಾರಸ್ಥರ ತೃಪ್ತಿ, ಇನ್ನೂ ಹೆಚ್ಚಿನ ತೃಪ್ತಿ ನಾವು ಮಾಡ್ತೀವಿ ಹೊಳ್ಳಿ ಅವ್ರಿಗೆ ಅಂತ.
ಚನ್ನು ಹೊಸಮನಿ, APMC ಮಾಜಿ ಸದಸ್ಯರು.
ಸರ್ಕಾರ ಎಪಿಎಂಸಿ ಕಾಯ್ದೆ ಜಾರಿಗೆ ತರುವ ಮೊದಲು ರೈತರು ಮತ್ತು ವ್ಯಾಪಾರಸ್ಥರು ಹಾಗೂ ಹಮಾಲರ ಸಂಘದ ಪ್ರತಿನಿಧಿಗಳ ಜೊತೆಗೆ ಚರ್ಚೆ ನಡೆಸಬೇಕೆಂದು ಆಗ್ರಹಿಸಿದ್ದಾರೆ. ಎಪಿಎಂಸಿ ಹಮಾಲರಿಗೆ ವಸತಿ ಮತ್ತು ಪಿಂಚಣಿ ಯೋಜನೆಯನ್ನು ಸರ್ಕಾರ ಒದಗಿಸಬೇಕು ಎಂದು ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಗುರುಸಿದ್ದಪ್ಪ ಅಂಬಿಗೇರ ಮಾತನಾಡಿ, ನಮ್ಮ ಹಮಾಲರಿಗೆ ಕಾಯ್ದಿರಿಸಿದ ಜಾಗೆಯನ್ನು ವಸತಿ ಯೋಜನೆ ಜಾರಿಗೊಳಿಸಬೇಕು ಮತ್ತು ಪಿಂಚಣಿ ಯೋಜನೆ ಸರ್ಕಾರ ಅನುಷ್ಠಾನಕ್ಕೆ ತರಬೇಕು ಎಂದು ಆಗ್ರಹಿಸಿದರು.
ಕಾರ್ಮಿಕರ ಒಕ್ಕೂಟದಿಂದ ಗುರುಸಿದ್ದಪ್ಪ ಅಂಬಿಗೇರ್ ಅಂತೇಳಿ ಪ್ರಧಾನ ಕಾರ್ಯದರ್ಶಿ. ನಾವು ಸುಮಾರು 10 ವರ್ಷಗಳಿಂದ ವಸತಿ ಯೋಜನೆಗಾಗಿ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟದ ಮೂಲಕ ನಮಗೆ ವಸತಿ ಯೋಜನೆ ಇನ್ನೂ ಜಾರಿ ಆಗ್ತಾ ಇಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸಚಿವರುಗಳಿಗೆ ಎಲ್ಲ ತರದಿಂದನೂ ಹೋರಾಟಗಳ ಮೂಲಕ ಮನವಿಗಳನ್ನ ಕೊಟ್ಟಿದ್ದೀವಿ. ಇನ್ನೂವರೆಗೂ ಕೂಡ ನಮ್ಮ ಹಮಾಲಿ ಕಾರ್ಮಿಕರಿಗೆ ವಸತಿ ಯೋಜನೆ ಜಾರಿಯಾಗಿಲ್ಲ. ಆ ಒಂದು ವಿಚಾರವಾಗಿ ಇವತ್ತು ನಮ್ಮ ಕೃಷಿ ಮಾರಾಟ ಮಂಡಳಿಯ ನಿರ್ದೇಶಕರು ಬಂದಿದ್ದರು. ಅವರಿಗೆ ನಾವು ನಮ್ಮ ಎಲ್ಲ ಹಮಾಲಿ ಕಾರ್ಮಿಕರ ಪರವಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಇರುವಂತ 4 ಎಕರೆ 3 ಗುಂಟೆ ಜಾಗೆಯಲ್ಲಿ ನಮಗೆ ಹಮಾಲಿ ಕಾರ್ಮಿಕರಿಗೆ ವಸತಿ ಯೋಜನೆ ಜಾರಿ ಮಾಡಿಕೊಡ್ರಿ ಅಂತೇಳಿ ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿಕೊಂಡು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಗ 1999ರಲ್ಲಿ ನಮಗ 132 ಮನೆಗಳನ್ನ ಹಂಚಿಕೆ ಮಾಡಿದ್ದಾರೆ ಮೊದ್ಲು ಹಮಾಲರಿಗೆ. ಆ ಮನಿದೊಂದ್ ಸ್ವಲ್ಪ ಅಸಲು ಕಟ್ಟೋದಿತ್ತು. ಆ ಅಸಲು ತುಂಬ್ರಿ, ತುಂಬಿದ ನಂತರ ನಮ್ಗೆ ಹೊಸ ಮನಿದ ಯೋಜನೆಯನ್ನ ಮಾಡಿಕೊಡ್ತೀವಿ ಅಂತೇಳಿ ಮಾನ್ಯ ಸಂತೋಷ್ ಲಾಡ್ ಅವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾರ್ಮಿಕ ಇಲಾಖೆ ಸಚಿವರು ಅವರು ನಮ್ಗ ಅಸಲನ್ನ ತುಂಬ್ರಿ, ಅಸಲು ತುಂಬಿದ ನಂತರ ನನ್ನ ಹತ್ರ ಬರ್ರಿ, ನಾನೇನೈತಲ್ಲ ಹೊಸ ಮನಿ ಯೋಜನೆಯನ್ನ ಸಂಬಂಧಪಟ್ಟಂತ ಸಚಿವರ ಜೊತೆಗೆ ನಾನು ಸಮಾಲೋಚನೆ ಮಾಡಿ ಆ ಒಂದು ಬೇಡಿಕೆನ ಈಡೇರಿಸ್ಕೊಡ್ತೀನಿ ಅಂತಂತ ಹೇಳಿದ್ದಕ್ಕಾಗಿ ಅವತ್ತಿನ ದಿವಸ ಆ ಮನಿ ತಗೊಂಡು ಮತ್ತೆ ಇವ್ರಿಗೂ ಕೂಡ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಸಂಬಂಧಪಟ್ಟಂತ ಇಲಾಖೆಯವರು, ಸಚಿವರುಗಳು ಆದಷ್ಟು ಬೇಗ ನಮ್ಮ ಈ ಬಡ ಹಮಾಲಿ ಕಾರ್ಮಿಕರಿಗೆ ಒಂದು ಸೂರನ್ನ ಕಲ್ಪಿಸಿಕೊಡ್ಬೇಕು ಅಂತೇಳಿ ಅವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ. ಆಮೇಲೆ ಬಹಳಷ್ಟು ಹಮಾಲಿ ಕಾರ್ಮಿಕರು 60 ವರ್ಷ ಆದ ನಂತರ ನಮ್ ಲೈಸೆನ್ಸ್ ರದ್ದಾಗ್ತೈತಿ. ಅವರಿಗೆ ಕೂಡ ನಿವೃತ್ತಿ ಆದಂತ ಹಮಾಲರಿಗೆ ಏನೋ ಒಂದು ಮುಪ್ಪಿನ ಕಾಲದಲ್ಲಿ ಅವ್ರಿಗೆ ನಿವೃತ್ತಿ ಆದ ನಂತರ ಒಂದು ಏನೋ ಒಂದು ಸಣ್ಣದೊಂದು ಇಡಿಗಂಟನ್ನ ಕೊಡುವಂತ ವ್ಯವಸ್ಥೆ ಸರ್ಕಾರಗಳು ಮಾಡ್ಲಿ. ಮತ್ತೆ ನಮ್ಗೆ ಇಲ್ಲಿ APMC ಅಲ್ಲಿ ಉಚಿತ ಇದು ಆರೋಗ್ಯ ಚಿಕಿತ್ಸೆ ಇಲ್ಲ. ಅದಕ್ಕ ಆರೋಗ್ಯದ ಒಂದು ವಿಚಾರವಾಗಿ ಇಲ್ಲೇ ಒಂದು ಆರೋಗ್ಯದ ಸಂಬಂಧಪಟ್ಟಂಗ ಇಲ್ಲೇ ಒಂದು ಸಣ್ಣ ಪ್ರಥಮ ಚಿಕಿತ್ಸೆಯ ಆರೋಗ್ಯದ ಇದನ್ನ ಚಿಕಿತ್ಸಾಲಯ ತೆಗಿಬೇಕು ಅಂತ ಹೇಳಿ ಮಾನ್ಯ ಕಾರ್ಯದರ್ಶಿಗಳಿಗೂ ಮತ್ತು ಬಂದಂತ ನಿರ್ದೇಶಕರಿಗೂ ಕೂಡ ಈ ಮೂಲಕ ನಾನು ತಿಳಿಸಕ ವ್ಯಕ್ತಪಡಿಸ್ತೇನೆ.
ಈ ಸಂದರ್ಭದಲ್ಲಿ ಆಹಾರ ಧಾನ್ಯ ವರ್ಧಕ ಸಂಘದ ಮತ್ತು ಹಮಾಲರ ಒಕ್ಕೂಟದ ಅಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.